ಅನೇಕ ಸಂಘಟನೆಗಳು ಕೊಟ್ಟಿರ್ತಕ್ಕಂಥ Karnataka bandh ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದಲ್ಲಿ ನಾವು ಎಲ್ಲ ಕಡೆಗಳಲ್ಲೂ ಕೂಡ ಸೂಕ್ತ ರಕ್ಷಣಾ ವ್ಯವಸ್ಥೆಯನ್ನು ಕೈಗೊಂಡಿದ್ದೇವೆ. ಬೆಳಗ್ಗೆಯಿಂದಲೂ ಕೂಡ ಬೆಂಗಳೂರು ನಗರದಲ್ಲಿ ಎಲ್ಲಿಯೂ ಕೂಡ ಯಾವುದೇ ಅಹಿತಕರ ಘಟನೆಗಳು ಅಥವಾ ಸಮಸ್ಯೆಗಳು ಉಂಟಾಗಿಲ್ಲ. ವಾಹನಗಳ ಸಂಚಾರ ಮತ್ತು ಇತರ ಏನು ದಿನನಿತ್ಯದ ಚಟುವಟಿಕೆಗಳಿದ್ದಾವೆ, ಅವು ನಡ್ಕೊಂಡು ಹೋಗ್ತಾ ಇದ್ದಾವೆ. ಪೊಲೀಸರು ಸಂಪೂರ್ಣವಾದಂತಹ ರಕ್ಷಣಾ ಯಾವುದೂ ಇಲ್ಲ ಅಂತ ಈಗಾಗಲೇ ಹೇಳಿದೆ ನಾನು, ಯಾವುದೂ ಆಗಿಲ್ಲ. ವಶಕ್ಕೆ ಯಾರನ್ನು ಪಡ್ಕೊಂಡಿಲ್ಲ. ಎಲ್ಲ ಯಾರ್ಯಾರು ಎಲ್ಲಾದರೂ ಆ ರೀತಿ ಈ ಮೆರವಣಿಗೆ ಮಾಡಲಿಕ್ಕೆ ಅಥವಾ ಈ ರ್ಯಾಲಿ ಮಾಡಲಿಕ್ಕೆ ಬಂದವ್ರನ್ನ ಫ್ರೀಡಮ್ ಪಾರ್ಕ್ಗೆ ಕರ್ಕೊಂಡು ಹೋಗಿ ಬಿಟ್ಟಿದ್ದಾರೆ.
ಪ್ರೊಟೆಸ್ಟ್ ಮಾಡಕ್ಕೆ ಎಷ್ಟೊತ್ತವರೆಗೂ ಟೈಮ್ ಇದೆ ಸರ್ ಫ್ರೀಡಮ್ ಪಾರ್ಕ್?
ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ರೆ ನಮಗೆ ಅಭ್ಯಂತರ ಇಲ್ಲ.
ಅಲ್ಲ, ಎಷ್ಟೊತ್ತವರೆಗೂ ಪರ್ಮಿಷನ್ ಇದೆ?
ಅದು ಸಾಯಂಕಾಲದವರೆಗೂ ಮಾಡ್ತಾರೆ.
Thank you thank you sir.
Thank you. ಅನೇಕ ಸಂಘಟನೆಗಳು ಕೊಟ್ಟಿರ್ತಕ್ಕಂಥ Karnataka bandh ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದಲ್ಲಿ ನಾವು ಎಲ್ಲ ಕಡೆಗಳಲ್ಲೂ ಕೂಡ ಸೂಕ್ತ ರಕ್ಷಣಾ ವ್ಯವಸ್ಥೆಯನ್ನು ಕೈಗೊಂಡಿದ್ದೇವೆ. ಬೆಳಗ್ಗೆಯಿಂದಲೂ ಕೂಡ ಬೆಂಗಳೂರು ನಗರದಲ್ಲಿ ಎಲ್ಲಿಯೂ ಕೂಡ ಯಾವುದೇ ಅಹಿತಕರ ಘಟನೆಗಳು ಅಥವಾ ಸಮಸ್ಯೆಗಳು ಉಂಟಾಗಿಲ್ಲ. ವಾಹನಗಳ ಸಂಚಾರ ಮತ್ತು ಇತರ ಏನು ದಿನನಿತ್ಯದ ಚಟುವಟಿಕೆಗಳಿದ್ದಾವೆ, ಅವು ನಡ್ಕೊಂಡು ಹೋಗ್ತಾ ಇದ್ದಾವೆ. ಪೊಲೀಸರು ಸಂಪೂರ್ಣವಾದಂತಹ ರಕ್ಷಣಾ ಯಾವುದೂ ಇಲ್ಲ ಅಂತ ಈಗಾಗಲೇ ಹೇಳಿದೆ ನಾನು, ಯಾವುದೂ ಆಗಿಲ್ಲ. ವಶಕ್ಕೆ ಯಾರನ್ನು ಪಡ್ಕೊಂಡಿಲ್ಲ. ಎಲ್ಲ ಯಾರ್ಯಾರು ಎಲ್ಲಾದರೂ ಆ ರೀತಿ ಈ ಮೆರವಣಿಗೆ ಮಾಡಲಿಕ್ಕೆ ಅಥವಾ ಈ ರ್ಯಾಲಿ ಮಾಡಲಿಕ್ಕೆ ಬಂದವ್ರನ್ನ ಫ್ರೀಡಮ್ ಪಾರ್ಕ್ಗೆ ಕರ್ಕೊಂಡು ಹೋಗಿ ಬಿಟ್ಟಿದ್ದಾರೆ.
ಪ್ರೊಟೆಸ್ಟ್ ಮಾಡಕ್ಕೆ ಎಷ್ಟೊತ್ತವರೆಗೂ ಟೈಮ್ ಇದೆ ಸರ್ ಫ್ರೀಡಮ್ ಪಾರ್ಕ್?
ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ರೆ ನಮಗೆ ಅಭ್ಯಂತರ ಇಲ್ಲ.
ಅಲ್ಲ, ಎಷ್ಟೊತ್ತವರೆಗೂ ಪರ್ಮಿಷನ್ ಇದೆ?
ಅದು ಸಾಯಂಕಾಲದವರೆಗೂ ಮಾಡ್ತಾರೆ.
Thank you thank you sir.
Thank you.